ಅಲ್ಲ, ನೀ ಪತ್ರಕರ್ತರ ಲೈಫ್ ಎಷ್ಟು ಕಷ್ಟ ಅಂತ ಹೇಳಿದ್ರೆ ಇಂಥ ಕಾಮಿಡಿ ವಿಷಯಕ್ಕೂ ಸೀರಿಯಸ್ ಆಗಿ ನೀವು ಡಿಬೇಟ್ ಮಾಡ್ಬೇಕಲ್ಲ.
ಯಾವ್ದ್ರಿ ಕಾಮಿಡಿ?
ಯಾಕೆ
ಯಾಕೆ ಕಾಮಿಡಿ
ಏನ್ ಕಾಮಿಡಿ?
ಹೇಳ್ತೀನಿ ಕೇಳಿ, ಯಾಕೆ ಗೊತ್ತಾ?
ಯಾಕಾಗುತ್ತೆ?
ಒಂದ್ ನಿಮಿಷ ತಡೀರಿ, ಯಾಕೆ ಗೊತ್ತಾ?
No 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 tell me why it is comedy.
ಇದೇ ವಿಷಯ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋದ್ರಿ ಇವರು, ವೋಟ್ ಚೋರಿ ಆಗ್ತಿದೆ ಅಂತೇಳಿ. ಇವರು ಈಗ ಚೀಫ್ ಜಸ್ಟಿಸ್ ಆಗಿದಾರಲ್ಲ ಸೂರ್ಯಕಾಂತ್, ಅವ್ರ ಬೆಂಚ್ಗೆ ಹೋಯ್ತು. ಸೂರ್ಯಕಾಂತ್ ಏನ್ ಹೇಳಿದ್ರು ಗೊತ್ತಾ ಅವಾಗ? Supreme Court chief justice go to the competent authority, go to the election commission ಅಂತ ಹೇಳಿದ್ರು.
ಓಕೆ ರೀ, ಅದು ಕಾಮಿಡಿ ಯಾಕಾಗತ್ತೆ?
ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಅದಾದ್ಮೇಲೆ ಎಲೆಕ್ಷನ್ ಕಮಿಷನ್ ಅವರು ಅಫಿಷಿಯಲ್ ಆಗಿ ಪ್ರೆಸ್ ಮೀಟ್ ಮಾಡಿದ್ರು. ಯಾಕೆ ಅಫಿಷಿಯಲ್ ಆಗಿ ಪ್ರೆಸ್ ಮೀಟ್ ಮಾಡಿದ್ರು ಅಂದ್ರೆ, ಜ್ಞಾನೇಶ್ ಕುಮಾರ್ ಅವರು ರಾಹುಲ್ ಗಾಂಧಿ ಅಂತಲ್ಲ, ಒಬ್ಬ ಅಪೋಸಿಷನ್ ಲೀಡರ್ ಅಂತೇಳಿ ಅಫಿಷಿಯಲ್ ಪ್ರೆಸ್ ಮೀಟ್ ಮಾಡಿದ್ರು. ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ನೀವೇನೇ ಹೇಳ್ಬೇಕಂದ್ರೂ ಅಫಿಡವಿಟ್ ಅಲ್ಲಿ ಹೇಳಿ, ಅಫಿಡವಿಟ್ ಅಲ್ಲಿ ಹೇಳ್ತಿಲ್ಲ ಅಂತ ಹೇಳಿದ್ರೆ ನೀವು ದಾರಿ ತಪ್ಪಿಸ್ತಿದ್ದೀರಿ ಅಂತ ಅನ್ಸುತ್ತೆ. ಇವತ್ತು ನಾನು ಇಲ್ಲಿಂದ ಹೇಳ್ತಾ ಇದ್ದೀನಿ, ವಿತ್ ಇನ್ ಸೆವೆನ್ ಡೇಸ್ ನೀವು ಅಫಿಡವಿಟ್ ಅಲ್ಲಿ ಈ ವಿಷಯ ಹೇಳಿಲ್ಲ ಅಂತ ಹೇಳಿದ್ರೆ ನೀವು ಮಾಡಿರ್ತಕ್ಕಂಥ ಆರೋಪಗಳೆಲ್ಲ ಆಧಾರರಹಿತ ಅಥವಾ ಸುಳ್ಳು ಅಂತಾಗುತ್ತೆ. ಸುಪ್ರೀಂ ಕೋರ್ಟ್ ಕೊಟ್ಟು ಚೀಫ್ ಕಮಿಷನ್ಗೆ ಹೇಳಿದ್ದು, ಸುಪ್ರೀಂ ಕೋರ್ಟ್ ಹೇಳ್ತು, ಚೀಫ್ ಕಮಿಷನ್ ಹೇಳಿದ್ರು ಏಳು ದಿವಸ ಒಳಗಡೆ ಅಫಿಡವಿಟ್ ಕೊಡಿ ಅಂತೇಳಿ. ಇಲ್ಲಿವರೆಗೂ ಅಫಿಡವಿಟ್ ಕೊಟ್ಟಿಲ್ಲ. ಹರಿಯಾಣ ವಿಚಾರಕ್ಕೆ ಬರ್ತೀನಿ. ಹರಿಯಾಣ ವಿಚಾರದಲ್ಲಿ ಹರಿಯಾಣ ಎಲೆಕ್ಷನ್ ಆಗಿದ್ದು ಅಕ್ಟೋಬರ್ ಐದನೇ ತಾರೀಕು, ರಿಸಲ್ಟ್ ಬಂದಿದ್ದು ಅಕ್ಟೋಬರ್ ಎಂಟು. ಇವತ್ತಿಗೆ ಕರೆಕ್ಟಾಗಿ ಒಂದು ವರ್ಷದ ಮೇಲೆ ಒಂದು ತಿಂಗಳಾಯ್ತು. ಒಂದು ವರ್ಷದ ಮೇಲೆ ಒಂದು ತಿಂಗಳಾಗಿದೆ, ಒಂದೇ ಒಂದು ಸಿಂಗಲ್ ಕಂಪ್ಲೇಂಟ್ ಇಲ್ಲ. ಸೋತ ಕಾಂಗ್ರೆಸ್ನಿಂದ ಕಂಪ್ಲೇಂಟ್ ಇಲ್ಲ, ಕಾರ್ಯಕರ್ತರಿಂದ ಕಂಪ್ಲೇಂಟ್ ಇಲ್ಲ. ಇಲ್ಲಿವರೆಗೂ ಈ ಡ್ಯೂ ಪ್ರಾಸೆಸ್ ಅಲ್ಲಿ ಏನೋ
ಅದನ್ನೇ ಹೇಳ್ತಿದ್ದಾರೆ
ಕಷ್ಟ
ಪ್ರಾಬ್ಲಮ್ ಆಗಿದ್ರೆ
ಅವರು, ರೀಡಬಲ್
ಆಗಿದೆ ರೀ, ಕಷ್ಟ ಆಗಿದೆ ರೀ ಅವ್ರಿಗೆ,
ಒಂದೇ ಒಂದು ನಿಮಿಷ ಅಲ್ಲಿಗೆ ಬರ್ತೀನಿ.
ರೀಡಬಲ್ ಎಲೆಕ್ಟ್ರಾನಿಕ್
Yes
ಸಾಕ್ಷಿ ಹುಡ್ಕೋದಕ್ಕೆ
ಡೇಟಾ ಇಲ್ಲ.
sir, one second.
ಕಷ್ಟ ಆಗಿದೆ.
Process is very simple. ಇವ್ರು ಹೇಳ್ದಂಗೆ ಕಾಂಪ್ಲಿಕೇಟೆಡ್ ಅಲ್ಲ, ದಾರಿ ತಪ್ಪಿಸ್ತಾ ಇರೋದು. Process is very simple. Booth wise ಇದನ್ನ ಕೊಡ್ತಾರೆ. ಏನು ವೋಟರ್ ಲಿಸ್ಟ್ ಬೂತ್ ವೈಸ್ ಬರುತ್ತೆ.
ಬಟ್ ಅದ್ರಲ್ಲಿ ಕಾಮಿಡಿ ಏನಿದೆ?
ಒಂದ್ ನಿಮಿಷ sir, let me answer sir.
ಬಟ್ ಅದ್ರಲ್ಲಿ ಕಾಮಿಡಿ ಏನಿದೆ?
ನಲವತ್ತೈದು ನಿಮಿಷ ಆದ್ಮೇಲೆ ಟೈಮ್ ಸಿಕ್ಕಿದೆ ಸರ್.
ಎಸ್ ಎಸ್
ಹಾ, ಬೂತ್ ವೈಸ್ ಕೊಡ್ತಾರೆ. ಬೂತ್ ವೈಸು ಇವ್ರಿಗೂ ಕೊಡ್ ಸಿಗುತ್ತೆ, ಪೊಲಿಟಿಕಲ್ ಪಾರ್ಟಿಗೂ ಸಿಗುತ್ತೆ, ಆನ್ಲೈನ್ ಅಲ್ಲೂ ಸಿಗುತ್ತೆ. ನಿಮ್ಗೆ ಆ ಟೈಮಲ್ಲಿ ನೀವೇನಾದ್ರು ಅಬ್ಜೆಕ್ಷನ್ ಇದ್ರೆ ಪೊಲಿಟಿಕಲ್ ಪಾರ್ಟಿ ಕೂಡ ಅಬ್ಜೆಕ್ಷನ್ ಹಾಕ್ಬೋದು. ಅದಾದ್ಮೇಲೆ ಈವನ್ ವೋಟಿಂಗ್ ಆಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಪ್ರತಿ ಪಕ್ಷದ ಪೋಲಿಂಗ್ ಏಜೆಂಟ್ ಕೂತಿರ್ತಾನೆ, ಅವನಿಗೂ ಅಲ್ಲಿ ಏನಾದ್ರು ಅನುಮಾನ ಕಾಣಿಸಿದ್ರೆ ಅಲ್ಲೂ ಕೂಡ ಅಬ್ಜೆಕ್ಷನ್ ರೈಸ್ ಮಾಡಬಹುದು. ಮೂರನೇ ಸರಿ ಇದೆಲ್ಲ ಆದ್ಮೇಲೆ ಕೌಂಟಿಂಗಿಗೆ ಬರುತ್ತೆ. ಕೌಂಟಿಂಗ್ ಆಗೋ ಸಂದರ್ಭದಲ್ಲೂ ಕೂಡ ಏನಾದ್ರೂ ಮಿಸ್ ಮ್ಯಾಚ್ ಆಗಿದೆ ಅಂತ ಹೇಳಿದ್ರೆ ಅಲ್ಲೂ ಕೂಡ ಕಂಪ್ಲೇಂಟ್ ಕೊಡ್ಬೋದು. ಮೂರು ಮೂರು ದಾರಿಗಳಿದೆ. ಏನಾದ್ರೂ ಹೆಚ್ಚು ಕಡಿಮೆ ಆಗಿರೋದಕ್ಕೆ ಈವನ್ ರಿಸಲ್ಟ್ ಅನೌನ್ಸ್ ಮಾಡಿದ್ಮೇಲೂ ಕೂಡ ಏನಾದ್ರೂ ಇದ್ರೊಳಗಡೆ ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ರೆ ಈವನ್ ಆವಾಗಲೂ ಕೂಡ ಅಪೀಲ್ ಹೋಗ್ಬೋದು. ಇಲ್ಲಿವರೆಗೂ ಮೊದಲಿಗೆ ರಿಲೀಸ್ ಮಾಡಿದ್ರು, ಏನು ಬೂತ್ ವೈಸ್ ರಿಲೀಸ್ ಮಾಡಿದ್ರು, ಇವ್ರಿಗೆ ಕಂಪ್ಲೇಂಟ್ ಇಲ್ಲ. ಅದಾದ್ಮೇಲೆ ಎಲೆಕ್ಷನ್ ನಲ್ಲಿ ಇವರ ಎಲೆಕ್ಷನ್ ಏಜೆಂಟ್ಗಳೇ ಕೂತಿದ್ರು, ಕಂಪ್ಲೇಂಟ್ ಇಲ್ಲ. ಇವರ ಏನು ಕ್ಯಾಂಡಿಡೇಟ್ಗಳನ್ನೇ ಏನು ಪೋಲಿಂಗ್ ಇದ್ರಲ್ಲಿ ಕೂತಿದ್ರು, ಕೌಂಟಿಂಗ್ ಅಲ್ಲಿ ಕೂತಿದ್ರು, ಕಂಪ್ಲೇಂಟ್ ಇಲ್ಲ. ರಿಸಲ್ಟ್ ಬಂತು, ಇವರ ಕ್ಯಾಂಡಿಡೇಟ್ಗಳೇ ಸೋತ್ರು, ಕಂಪ್ಲೇಂಟ್ ಇಲ್ಲ. ಹದಿಮೂರು ತಿಂಗಳಾದ್ಮೇಲೆ ಇವಾಗ ಹೊಸದಾಗಿ ಕಂಪ್ಲೇಂಟ್ ಬರ್ತಾ ಇದೆಯಲ್ಲ, ಇದರ್ಥ ಏನು? ಹಾಗಾದ್ರೆ ಒಂದು ನಿಮಿಷ, ಇವರಿಗೆ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಬೇಸಿಕ್ ಪ್ರಾಬ್ಲಮ್ ಹೇಳ್ತೀನಿ ಇವ್ರೆ.
ರಿಸರ್ಚ್ ಮಾಡಬೇಕಿತ್ತು ಅದು.
ಮಿಂತ್ರಾದೇವಿ ವಿಚಾರ ಇಟ್ಕೊಂಡ್ ಬಂದ್ರು. ಮಿಂತ್ರಾದೇವಿಗೆ ಏನ್ ಹೇಳಿದ್ರು, ಅವ್ರದ್ದು ನೂರ ಇಪ್ಪತ್ನಾಲ್ಕು ವರ್ಷ ಅಂತ ಆಗಿದೆ ಅಂತ ಟೀ ಶರ್ಟ್ ಮಾಡ್ಕೊಂಡೆಲ್ಲ ಓಡಾಡಿದ್ರು ಪಾರ್ಲಿಮೆಂಟ್ ಸುತ್ತ. ಇದೇ ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ರು, ಮಿಂತ್ರಾ ಗಾಂಧಿ ಅವರು ಪ್ರೆಸ್ಸಿಗೆ ಬಂದ್ಬಿಟ್ಟು ಅವಮಾನ ಮಾಡ್ತಾ ಇದ್ದೀರ ಅಂತ ಹೇಳಿದ್ರು. ಆ ತಾಯಿಗೆ ಮೂವತ್ತಾರು ವರ್ಷ. ಹೆಂಗೆ ಇವರು ಗುಮ್ರಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವ್ರಿಗೆ ಏನಾದ್ರೂ ವಿಚಾರಗಳಿದಾವೆ ಅಂತ ಹೇಳಿದ್ರೆ ನೀವು ಹೋಗಿ ಅಪ್ಪ, ನೀವು ಅಫಿಡವಿಟ್ ಕೊಟ್ಬಿಟ್ಟು ಸುಪ್ರೀಂ ಇದಕ್ಕೋಗಿ ಎಲೆಕ್ಷನ್ ಕಮಿಷನ್ ಮುಂದೆ ಹೋಗಿ ನೀವು ಇಷ್ಟೊಂದೆಲ್ಲ ಕಷ್ಟಪಡೋದು, ಇಷ್ಟೊಂದೆಲ್ಲ ಪಿ ಪಿ ಟಿ ಹಾಕೋದ್ರ ಬದಲು ನೀವು ಅಲ್ಲಾಕ್ ಹೋಗಲ್ಲ. ನೀವು ಹೇಳಿರೋದ್ರಲ್ಲಿ ಇಲ್ಲಿವರೆಗೂ ಸುಳ್ಳು ಅಂತ ಯಾಕೆ ಅನ್ಸುತ್ತೆ ಅಂತ ಹೇಳಿದ್ರೆ ಕಸ್ಟಮರ್. ನೀವು ಮಹಾರಾಷ್ಟ್ರ ವಿಚಾರ ಮಾತಾಡಿದ್ರಿ. ಮಹಾರಾಷ್ಟ್ರ ವಿಚಾರದಲ್ಲಿ ಎರಡು ವಿಚಾರ ಹೇಳಿದ್ರು ಅಜಿತ್ ಅವರೇ ಇದ್ರ ಬಗ್ಗೆ. ಒಂದು, ವೋಟರ್ ಹೊಸ ಹೊಸದಾಗಿ ವೋಟಿಂಗ್ ಆಡೋದು ಆಡೋದ್ರಲ್ಲಿ ವಿಪರೀತ ಎಕ್ಸ್ಟ್ರಾ ಆಗ್ಬಿಟ್ಟಿದೆ ಅಂತ ಹೇಳಿ.
ಅದು ಅದು ಸುಳ್ಳು ಅಂತ ಆಗಿದೆ.
ಅದರಲ್ಲಿ two thousand four ಆಯ್ತು, ಟೂ ತೌಸಂಡ್ ನೈನ್ ಎಲ್ಲವೂ compare ಮಾಡ್ತಾ ಬಂದು ಸುಳ್ಳಾಯ್ತು.
C S D S ಅವರೇ, ಆಯ್ತು. ಅದು Maharashtra is a closed chapter sir.
ಅದಾದ್ಮೇಲೆ ಇನ್ನೊಂದೇನು ಹೇಳಿದ್ರು, ಐದು ಗಂಟೆ ಆದ್ಮೇಲೆ ಏನೇನು ಪೋಲಿಂಗ್ ಆಗುತ್ತೆ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ವಿತ್ ಸಾಕ್ಷಿ ಸಮೇತ ಹೇಳಿದ್ರು. ಐದು ಗಂಟೆಗೆ ಮುಂಚೆ ಪ್ರತಿ ಗಂಟೆಗೆ ಐವತ್ತೆಂಟು ಲಕ್ಷ ಓಟ್ ಆಗ್ತಿತ್ತು, ಐದು ಗಂಟೆ ಆದ್ಮೇಲೆ ಪ್ರತಿ ಗಂಟೆಗೆ ಇಪ್ಪತ್ತೆಂಟೂವರೆ ಲಕ್ಷ ಓಟ್ ಆಗ್ತಿದೆ ಅಂತೇಳಿ ಅಲ್ಲೂ ಕೂಡ ಸುಳ್ಳಾಯ್ತು. ಮೂರನೇದು ಮಿಂತ್ರಾದೇವಿ ವಿಚಾರದಲ್ಲಿ ಮಿಂತ್ರಾದೇವಿ ವಿಚಾರದಲ್ಲಿ ಸುಳ್ಳಾಯ್ತು. ಇದೇ ಹರಿ ಆಳಂದ ವಿಚಾರದಲ್ಲಿ ಏನಾಯ್ತು, ಕರ್ನಾಟಕ ವಿಚಾರದಲ್ಲಿ ಏನಾಯ್ತು, ಯಾವ್ದು ನೀವು hit and run hit and run hit and run ಅಂದ್ರೆ ಹರಿಯಾಣ ಯಾಕೆ ಸೋತ್ರು ಅನ್ನೋದು ಇವಾಗ ಬಂದಿರತಕ್ಕಂಥ ವಿಚಾರ. ಯಾಕೆ ಸೋತ್ರು ಅಂತೇಳಿ ಇವರ ಈ ಲೀಡರ್ಗಳೇ ಹೇಳಿದ್ರಲ್ಲ, ಕುಮಾರಿ ಶೆಲ್ಜಾ ಹೇಳಿದ್ರು ನಮ್ಮ ಲೀಡರ್ಗಳ ಕಾರಣಕ್ಕೋಸ್ಕರ ಸೋತ್ವಿ ಅಂತೇಳಿ. ಒಬ್ಬರು ಎಕ್ಸ್ ಮಿನಿಸ್ಟರ್ ಮೊನ್ನೆ ಕಾಂಗ್ರೆಸ್ ಬಿಟ್ರು, ಅವ್ರು ಹೇಳ್ತಾರೆ ಇವರು ಹೊಂದಾಣಿಕೆ ಸೋಲ್ಸಕ್ಕೆ ಓಡಾಡ್ತಿದ್ರು ಅಂತೇಳಿ. ಇವರ ಕಾಂಗ್ರೆಸ್ ರಾಜ್ಯ ಅಧ್ಯಕ್ಷ ಯಾರು, ರಾವ್ ನರೇಂದ್ರ ಸಿಂಗ್, ಅವರೇನು ಹೇಳ್ತಾರೆ, ನಮ್ಮ ಕಾರ್ಯಕರ್ತರನ್ನೇ ಹೊಂದಾಣಿಕೆ ಇಲ್ಲ, ಹಾಗಾಗಿ ನಾವು ಸೋತ್ವಿ ಅಂತೇಳಿ. ಹದಿಮೂರು ತಿಂಗಳು ಇವ್ರಿಗೆಲ್ಲ ಚಿಂತನ ಮಂಥನ ಎಲ್ಲ ಆಯ್ತು, ಇವ್ರಿಗೆ ಎಲ್ಲ ಕಾಗೋಲ ಅಂತ ಗೊತ್ತಾಯ್ತು, ಇವಾಗ ಶುರುವಾಗಿದೆ ಅಂತ ಹೇಳಿದ್ರೆ ನೋಡಿ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಚೀಫ್ ಎಲೆಕ್ಷನ್ ಕಮಿಷನ್ನ ಕಾಂಗ್ರೆಸ್ಗೆ ನೇಮಿಸೋದು, ಜಡ್ಜ್ನ ಜಡ್ಜ್ ಸುಪ್ರೀಂ ಕೋರ್ಟ್ ಜಡ್ಜ್ನ ಕಾಂಗ್ರೆಸ್ ನೇಮಿಸೋದು, ಕೊಲಿಜಿಯಂ ಇರ್ತಿರ್ಲಿಲ್ಲ. ನಾವ್ಯಾವಾಗ ಆರೋಪ ಮಾಡಿದ್ವಾ? ಎರಡ್ ಸಾವಿರದ ನಾಲ್ಕರಲ್ಲಿ ಇದ್ರದ ಇ ವಿ ಎಮ್ ಅಲ್ಲೇ ಸೋತ್ವಿ ನಾವು, ಎರಡ್ ಸಾವಿರದ ಒಂಬತ್ತು ಇ ವಿ ಎಮ್ ಅಲ್ಲೇ ಸೋತ್ವಿ. ನಾವು ಯಾವತ್ತೂ ನೋಡಿ ಸಾಂವಿಧಾನಿಕ ಬಾಡಿಗಳನ್ನ ನಾವು ಬ್ಲೇಮ್ ಮಾಡಲಿಲ್ಲ, ನಾವು ಕಾಂಪ್ಲಿಮೆಂಟ್ ಮಾಡಿದ್ವಿ, ನಾವು ಕಾಂಪ್ಲಿಮೆಂಟ್ ಮಾಡಿದ್ವಿ ಇದನ್ನ.
ಆರೋಪ ಮಾಡಿದ್ರಿ ನೀವು ಲಾಲ್ ಕೃಷ್ಣ.
ಇವ್ರಿಗೆ ತಮಿಳುನಾಡು ಗೆದ್ದಾಗ ಅನುಮಾನ ಇಲ್ಲ, ಕಾಂಗ್ರೆಸ್ ಗೆದ್ದಾಗ, ಕರ್ನಾಟಕ ಗೆದ್ದಾಗ ಅನುಮಾನ ಇಲ್ಲ, ತಮಿಳುನಾಡು ಗೆದ್ದಾಗ ಅನುಮಾನ ಇಲ್ಲ, ಕೇರಳ ನಿರಂತರವಾಗಿ ಗೆದ್ದಾಗ ಅನುಮಾನ ಇಲ್ಲ, ವೆಸ್ಟ್ ಬೆಂಗಾಲ್ ನಿರಂತರವಾಗಿ ಗೆದ್ದಾಗ ಅನುಮಾನ ಇಲ್ಲ. ಇವ್ರು ಯಾವಾಗ ಯಾವಾಗ ಎಲ್ಲೆಲ್ಲಿ ಸೋಲ್ತಾರೆ ಅಲ್ಲಿಗೆ ಇವರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಸ್ಟಾರ್ಟ್ ಆಗ್ತಕ್ಕಂಥದ್ದು. ನೋಡಿ, ಇದು ನೋಡ್ಕೊಂಬನ್ನಿ ನೀವು. ನಿಜವಾಗ ಓಟ್ ಚೋರಿ ಆಗಿದೆ ಯಾವಾಗ ಗೊತ್ತೇನಿದ್ರೆ ನೈನ್ಟೀನ್ ಫಿಫ್ಟಿ ಟೂನಲ್ಲಿ ರಾಂಪುರದಲ್ಲಿ ಮೌಲಾನಾ ಕಲಂ ಮೌಲಾನಾ ಆಜಾದ್ ನಿಂತಿದ್ರು. ನಿಮ್ಗೆ ಆ ಎಲೆಕ್ಷನ್ ಗೊತ್ತಿರಬೇಕು. ಗೆದ್ದು ಅನೌನ್ಸ್ ಆಗಿರೋರ್ನ ಅನೌನ್ಸ್ ಆಗಿರೋರ್ನ.
ಗೊತ್ತಿದೆ ಗೊತ್ತಿದೆ. ನನಗೆ ನಾ ಬರ್ತೀನಿ ಬರ್ತೀನಿ ನನಗೊಂದು ನನಗೆ ನನಗೊಂದು ಸಣ್ಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.